ಹಾಯ್ ಹೆಲೋ, ಇದು ಹೇಮಂತ್ ಸುಮಂತ್ ಲಾಗ್. ಬೆಳಿಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ನನ್ನ ಲಾಗ್ನ, ನನ್ನ ವೀಡಿಯೋನ, ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವಾಗ ಬೆಳಿಗ್ಗೆ ಏನಪ್ಪ ವಿಶೇಷ, ಬೆಳಗ್ಗೆನೇ ಪಾಪನ ರೆಡಿ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೋದು. ಇದು ಬಂದು ಗಣರಾಜ್ಯೋತ್ಸವದ ಲಾಗ್ ಆಗಿರುತ್ತೆ. ಒನ್ಸ್ ಅಗೇನ್ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಹಾಗೆಯೇ ಪಾಪು ಕೂಡ ಒಂದು ಡ್ಯಾನ್ಸ್ ಇದೆ ಅಂತಂತಿದ್ದ, ಹಂಗಾಗಿ ರೆಡಿ ಮಾಡ್ತಾಯಿದ್ದೆ. ಅವ್ರ ಮ್ಯಾಮ್ ಕೂಡ ಫೋನ್ ಮಾಡಿದರು, ಬೇಗನೆ ಕಳಿಸಿ, ಜೊತೆಗೆ ನೀವು ಬನ್ನಿ ಅಂತ ಅಂದ್ಬಿಟ್ಟು. ಹಂಗಾಗಿ ಅವನ್ನ ಫಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಅವನು ಫಸ್ಟ್ ರೆಡಿ ಆಗಿಬಿಟ್ರೆ ನಾನು ರೆಡಿ ಆಗೋದೇನೋ ಒಂದು 10 ನಿಮಿಷಕ್ಕೆ ರೆಡಿ ಆಗ್ತೀನಿ. ಅಂದರೆ ಅವನು ಸ್ವಲ್ಪ ಬೇಗ ರೆಡಿ ಆಗಲ್ಲ, ಅವನು ತುಂಟಾಟ ಅಲ್ಲ, ಅಲ್ಲಿಗೆ ಇಲ್ಲಿಗೆ ಹೋಗ್ತಾನೆ ಅಂತ ಅಂದ್ಬಿಟ್ಟು ಫಸ್ಟ್ ರೆಡಿ ಮಾಡ್ತಾಯಿದ್ದೀನಿ ನಾನು. ಅವನಿಗೆ ತುಂಬ ಖುಷಿ ಆಗಿಬಿಟ್ಟಿದೆ, ಎಲ್ಲರ ಜೊತೆ ಹೇಳ್ಕೊತಾ ಇದ್ದಾನೆ, ನನಗೆ ಕೂಟ್ ಹಾಕಿದ್ದಾರೆ ಇವತ್ತಮ್ಮ, ನನಗೆ ಸೂಟ್ ಬಟ್ಟೆ ಹಾಕೈತೆ ಸೂಟ್ ಅಂತ ಹೇಳ್ಕೊತಾ ಇದ್ದಾನೆ ಎಲ್ಲರ ಜೊತೆಲೂ. ತುಂಬ ಖುಷಿ ಖುಷಿಯಾಗಿ ಇದ್ದಾನೆ. ಡ್ಯಾನ್ಸ್ಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಶೂ ಕೂಡ ಹಾಕೋತಾ ಇದ್ದಾನೆ, ಅದಕ್ಕೆ ಚೆನ್ನಾಗಿ ಮ್ಯಾಚ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಶೂ ಹಾಕೊಂಡು ಹೋಗ್ತೀನಿ ಅಂದ. ಹಾಗಾಗಿ ಅವ್ರ ಅಪ್ಪನೇ ಬಂದರು ಅಷ್ಟರಲ್ಲಿ, ಅವ್ನ ಫೋಟೋ ತೆಗಿತೀನಿ ಕಳಿಸು ಅಂತ ಅಂತ ಇದ್ರು. ಹಾಗಾಗಿ ಅಪ್ಪ ಮಗನ ಫೋಟೋ ಶೂಟ್ ನಡೀತಾ ಇದೆ ನೋಡಿ. ನನ್ನ ಚಿಕ್ಕ ಮಗ ಸುಮ್ಮನೆ ಕುತ್ಕೊಬಿಟ್ಟಿದ್ದಾನೆ ಸೈಡ್ಗೆ ಹೋಗಿ, ಅಪ್ಪ ಮಗ ಏನಾದ್ರು ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಇವರಿಬ್ಬರು ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ನನ್ನ ಮಗ ಸರಿಯಾಗಿ ಫೋಟೋಗಂತೂ ನಿಂತ್ಕೊಳ್ಳಲ್ಲ ಯಾವಾಗ್ಲೂ. ಇನ್ನು ಅವನು ಕೂಡ ಚಿಕ್ಕ ಪಾಪುನ ನಮ್ಮ ವಾರ್ಗಿತಿ ಮಗಳು ಆಟ ಆಡಿಸ್ತಾ ಇದ್ಲು. ಇನ್ನು ಅವಳು ಬಂದರೆ ನನ್ನ ಮಗಂಗೆ ಸ್ವಲ್ಪ ಎತ್ಕೊಂಡು ಆಟ ಆಡಿಸ್ತಾಳೆ ಅಂದ್ಬಿಟ್ಟು ನಾನು ಕೂಡ ರೆಡಿ ಆದೆ. ನಾನು ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಇವತ್ತು ಸ್ಕೂಲ್ ಫಂಕ್ಷನ್ ಮತ್ತು ಒಂದು ಇಲ್ಲಿ ಕಾರ್ಯ ಇತ್ತು, ನಮ್ಮ ಒಂಥರ ರಿಲೇಷನ್ನೇ ಅಂದ್ಕೊಳ್ಳಿ. ಅವರು ಕಾರ್ಯ ತೀರೋಗಿದ್ರು, ಅವ್ರದ್ದು ರಿಲೇಷನ್ ಇದ್ರಲ್ಲ, ಹಂಗಾಗಿ ಹೋಗ್ಲೇಬೇಕು ನಾವು. ಇನ್ನು ನಮ್ಮ ಮನೆಯಲ್ಲಿ ನನ್ನೊಂದು ಫೋಟೋ ಫ್ರೇಮ್ ಇದೆ, ತೋರಿಸ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡೆ, ತೋರಿಸ್ತೀನಿ. ಇದು ನನ್ನ ಮದುವೆಗೆ ಮುಂಚೆ ಸುಮಂತ್ ಅವ್ರಿಗೆ ವ್ಯಾಲೆಂಟೈನ್ಸ್ ಡೇಗೆ ಅಂತ ಅಂದ್ಬಿಟ್ಟು ಕೊಡಿಸಿದ್ದು. ಆದರೆ ವ್ಯಾಲೆಂಟೈನ್ಸ್ ಡೇ ಕೊಡೋಕ್ಕಾಗಲಿಲ್ಲ ಅಂದ್ಬಿಟ್ಟು ಬರ್ಡೇ ಕೊಡಿಸಿದ್ದೆ. ಇದು ಫೋಟೋ ಫ್ರೇಮ್ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿದೆ. ನಿಮ್ಗೆ ತುಂಬ ದಿನ ನಾನು ತೋರಿಸ್ಬೇಕು ಅಂದ್ಕೊಂಡೆ, ಆಗಲಿಲ್ಲ. ಹಂಗಾಗಿ ಫೈನಲ್ ಅಂಗನವಾಡಿಗೆ ಬಂದೆ ನಾನು. ಮಕ್ಕಳದ್ದು ಡ್ಯಾನ್ಸ್ ಆಲ್ಮೋಸ್ಟ್ ಆಗೋಗಿತ್ತು, ಇನ್ನು ಅಂಗನವಾಡಿ ಮಕ್ಳದ್ದು ಅಷ್ಟೇ ಪೆಂಡಿಂಗ್ ಇದ್ದಿದ್ದು. ಇನ್ನು ಈ ಮಕ್ಕಳು ನೋಡೋದೇ ತುಂಬ ಖುಷಿಯಲ್ಲ, ಅವ್ರು ಆಡೋದು ಚೆಂದ ನೋಡೋಕ್ಕೇನೆ. ಹಂಗಾಗಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಅಂದರೆ ಕ್ಯೂಟಾಗಿ ಮಾಡ್ತಾಯಿದ್ದಾರೆ ಮಾತ್ರ. ಚಿಕ್ಕ ಮಕ್ಕಳು ಆಟ ಆಡೋದು ಹಂಗೆ ಖುಷಿನೇ, ಡ್ಯಾನ್ಸ್ ಮಾಡೋದು ಹಂಗೆ ಇಷ್ಟ. ಆದರೆ ನನ್ನ ಮಗ ಸ್ವಲ್ಪ ಸ್ಲೋ ಮೋಷನ್ ಆಗಿಬಿಟ್ಟಿದ್ದಾನೆ. ಹೆಣ್ಮಕ್ಳು ಮಾಡೋ ಹಂಗೆ ಗಂಡ್ಮಕ್ಳು ಮಾಡಲ್ಲ ಅನ್ನೋದು ಅದಕ್ಕೇ. ಹೆಣ್ಮಕ್ಳು ತುಂಬ ಫಾಸ್ಟ್ ಇರ್ತಾರಲ್ಲ, ಹಂಗಾಗಿ ಅವರು ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಅಂದರೆ ತುಂಬ ಖುಷಿ ಖುಷಿಯಾಗಿ ಮಾಡ್ತಾಯಿದ್ದಾರೆ. ಸಾಂಗ್ನು ಕೂಡ ಹಾಕ್ಬೋದಿತ್ತು, ಆದರೆ ಯೂಟ್ಯೂಬ್ ಚಾನಲಲ್ಲಿ ಸಾಂಗ್ ಅಪ್ಲೋಡ್ ಮಾಡೋಂಗಿಲ್ಲ. ಸಾಂಗ್ ಅಪ್ಲೋಡ್ ಮಾಡಿದ್ರೆ ಕಾಪಿರೈಟ್ ಬರುತ್ತೆ ಅಂತಕ್ಕೋಸ್ಕರ ನಾನು ಸಾಂಗ್ ಅಪ್ಲೋಡ್ ಮಾಡಿಲ್ಲ, ನಾನೇ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಹಾಗಾಗಿ ಹುಡುಗರು ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾಕಪ್ಪ ಅಂತಂದರೆ ನಾನು ಮಾಡೋ ಫಸ್ಟ್ ವೀಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗಾಗಿ ಫಸ್ಟ್ ಯಾವುದೇ ಕಾರಣಕ್ಕೂ ನೀವು ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಫಸ್ಟು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ ನಾನು. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸ್ವಲ್ಪ ನಾನು ಕಮೆಂಟ್ ಬಾಕ್ಸ್ನ ಆಫ್ ಮಾಡ್ತಾಯಿದ್ದೀನಿ, ಯಾಕಪ್ಪ ಅಂತಂದರೆ ಸ್ವಲ್ಪ ಏನು ಬೇಜಾರಾಗುತ್ತೆ ಒಂದೊಂದು ಕಮೆಂಟ್ ಬಂದರೆ ಅನ್ನೋದಕ್ಕೋಸ್ಕರ ಆಫ್ ಮಾಡ್ತಾ. ಯೂಟ್ಯೂಬಲ್ಲೇ ಇರುತ್ತೆ ನಂದು ಇನ್ಸ್ಟಾಗ್ರಾಮ್ ಲಿಂಕು ಕೂಡ, ಅದರಲ್ಲೂ ಕೂಡ ನೀವು ಕಮೆಂಟ್ ಮಾಡ್ಬೋದು. ಹಾಗೆಯೇ ಯೂಟ್ಯೂಬ್ ಜೊತೆಗೇ ಇನ್ಸ್ಟಾಗ್ರಾಮ್ನು ಕೂಡ ನೀವು ಫಾಲೋ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಹಾಗಾಗಿ ಮಕ್ಳಿಗೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿಸ್ತಾಯಿದ್ರು ಮ್ಯಾಮು. ತುಂಬ ದಿನ ದಿನ ಅಂತ ಏನಿಲ್ಲ, ಒಂದು 15 ಡೇಸಿಂದ ಡ್ಯಾನ್ಸ್ ಹೇಳ್ಕೊಟ್ಟಿದ್ರಂತೆ ಅವರಿಗೆ. ಹಂಗಾಗಿ ನ್ಯೂ ಇಯರ್ ಸ್ಪೆಷಲ್ ಅಂತ ಅಂದ್ಕೊಳ್ಳಿ, ನ್ಯೂ ಇಯರಿಂದ ಸ್ಟಾರ್ಟ್ ಮಾಡಿದ್ದು ಇದು ಡ್ಯಾನ್ಸ್ ಹೇಳ್ಕೊಡೋಕ್ಕೆ ಅವರು. ಹಂಗೆ ತುಂಬ ಚೆನ್ನಾಗಿ ಕಲ್ತಿದ್ದಾರೆ ಮಕ್ಕಳು. ಬರೀ 3 ವರ್ಷದಿಂದ 4 ವರ್ಷದ ಮಕ್ಳು ಹೆಂಗೆ ಕಲ್ತಿದ್ದಾರೆ ಅನ್ನೋದು ನೋಡೋಕ್ಕೇ ತುಂಬಾ ಖುಷಿ. ಇನ್ನು ಸ್ಕೂಲ್ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಂತೆ. ಇನ್ನು ಚಿಕ್ಕ ಮಕ್ಳದು ವೀಡಿಯೋ ಮಾತ್ರ ಚೆನ್ನಾಗಿ ಬಂತು, ಹಂಗೂ ಸ್ವಲ್ಪ ವೀಡಿಯೋ ಸರಿಯಾಗಿ ಆಗಲಿಲ್ಲ ಅಂತ ಹೇಳ್ತೀನಿ ನಾನು. ಹಂಗೂ ಇದು ಚಂದಮಾಮ ಸಾಂಗ್ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಹುಡುಗರು. ನೀವು ಅನ್ಕೋಬೋದು ಸಾಂಗ್ ಯಾವ್ದು ಇರ್ಬೋದು ಅಂತ ಅಂದ್ಬಿಟ್ಟು. ಫಸ್ಟು ಸೆಕೆಂಡು ಮಾಡಿದ್ದು ರೈಮ್ಸು, ಈಗ ಮಾಡ್ತಾ ಇರೋದು ಚಂದಮಾಮ ಸಾಂಗ್ಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಮೂವಿ ಯಾವುದಪ್ಪ ಅಂದರೆ ಪ್ರೀತಿ ಏಕೆ ಭೂಮಿ ಮೇಲಿದೆ ಅನ್ನೋ ಮೂವಿದು ಫಿಲಮ್ ಸಾಂಗ್ ಇದು. ಹಾಗಾಗಿ ಹುಡುಗರು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಮಾತ್ರ. ಎಲ್ಲರಿಗೂ ಒನ್ಸ್ ಅಗೇನ್ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತೀನಿ. ಹುಡುಗರ ಕೈಯಲ್ಲೇ ಹೇಳಿಸ್ಬೇಕಂತ ಅಂದ್ಕೊಂಡೆ, ಆಗಲಿಲ್ಲ. ನನ್ನ ಮಗನೂ ಹೇಳಲಿಲ್ಲ, ನಂಗೆ ಹೇಳಕ್ಕೆ ಬರ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು. ಹಂಗಾಗಿ ನಾನೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಹುಡುಗರು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಇವತ್ತೊಂದು ಲಾಗ್ ನಾನು ಜಾಸ್ತಿ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಯಾಕಪ್ಪ ಅಂದರೆ ನಾನು ಇವತ್ತು ಫ್ರೀ ಇರಲಿಲ್ಲ, ಹಂಗಾಗಿ ಇವತ್ತು ಸರಿಯಾಗಿ ನಾನು ಲಾಗ್ನ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಇನ್ನು ನೆಕ್ಸ್ಟ್ ಡೇಯಿಂದ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಹೇಳ್ತೀನಿ. ಹುಡುಗರು ಡ್ಯಾನ್ಸ್ ನೋಡ್ತಾ ಇರಿ ನೀವೂ ಅಂತ ಹೇಳ್ತಾ ಖುಷಿ ಖುಷಿ ಆಗ್ತಾಯಿದ್ದಾರೆ ಡ್ಯಾನ್ಸ್ ಮಾಡೋದು ನೋಡಿದ್ರೇ ನಮಗೇನೆ. ಇನ್ನು ನೋಡ್ತಾ ಇರೋ ನೀವು ಖುಷಿ ಆಗ್ಬೋದು. ಇವತ್ತು ಕಮೆಂಟ್ ಬಾಕ್ಸ್ ಆನಲ್ಲೇ ಇಟ್ಟಿರ್ತೀನಿ, ಯಾಕಪ್ಪ ಅಂದರೆ ಹುಡುಗರು ಡ್ಯಾನ್ಸ್ ಹೇಗಿದೆ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂದ್ಬಿಟ್ಟು. ನಮ್ಮ ಅಂಗನವಾಡಿ ಮಕ್ಕಳದ್ದು ಡ್ಯಾನ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿದೆ ಅಂತ ಅಂದ್ಬಿಟ್ಟು ಅಂತ ಹೇಳ್ತೀನಿ ನಾನು. ಯಾಕಪ್ಪ ಅಂದರೆ ಇವತ್ತು ಕಮೆಂಟ್ ಬಾಕ್ಸ್ ಅದಕ್ಕೋಸ್ಕರ ನಾನು ಓಪನ್ ಇಟ್ಟಿರ್ತೀನಿ. ಯಾಕಪ್ಪ ಅಂದರೆ ನನ್ನ ಮಕ್ಕಳು ಹೇಗೆ ಡ್ಯಾನ್ಸ್ ಮಾಡಿರ್ತಾರೆ, ಅಂಗನವಾಡಿ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರಾ ಇಲ್ಲ ಸಿಲಿಯಾಗಿ ಮಾಡಿದ್ದಾರೆ ಅಂತ ಒಬ್ಬೊಬ್ಬರು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾರಲ್ಲ, ಆ ರೀತಿಲಿ ಯಾವ ರೀತಿ ಇದೆ ನಾನು ತಿಳಿಸ್ಲಿ ಅನ್ನೋದಕ್ಕೋಸ್ಕರ ಇವತ್ತು ಕಮೆಂಟ್ ಬಾಕ್ಸ್ ಆನಲ್ಲೇ ಇರುತ್ತೆ. ಯಾರ್ಯಾರು ಕಮೆಂಟ್ ಮಾಡ್ಬೇಕು ಅನ್ಕೊಂಡಿದ್ರೆ ಮಾಡ್ಕೊಳ್ಳಿ. ಹಂಗೆ ನಾನು ವರ್ಕ್ ಫ್ರಮ್ ಬಗ್ಗೆ ಹೇಳಿದ್ನಲ್ಲ, ಜಾಯ್ನ್ ಆಗೋರು ಜಾಯ್ನ್ ಆಗ್ತೀನಿ ಅನ್ನೋರು ಕಮೆಂಟ್ ಕೂಡ ಈ ಥರ ತಿಳಿಸ್ಬೋದು. ಅದು ಆಫ್ ಮಾಡಿದ್ದೆ ನಾನು, ಯಾಕಪ್ಪ ಅಂತಂದರೆ ಅದು ಡೈಲಿ ರೊಟೀನ್ ಆಗಿದ್ರಿಂದ ಅದು ಕಮೆಂಟ್ ಬಾಕ್ಸ್ ಆಫ್ ಮಾಡಿದ್ದೆ. ಹಾಗಾಗಿ ಈ ಥರ ತಿಳಿಸಿ ವರ್ಕ್ ಮಾಡ್ತೀನಿ ಅನ್ನೋರು ಏನಿದ್ರೆ ಅಂತ ಹೇಳ್ತೀನಿ ನಾನು ಕೂಡ. ಇನ್ನು ಡ್ಯಾನ್ಸ್ ಮುಗಿಸ್ತಾ ಇದ್ದಾರೆ, ಇನ್ನೊಂದು 2 ನಿಮಿಷ ಇದೆ ಅಂತ ಅನ್ಕೋತೀನಿ. ಡ್ಯಾನ್ಸ್ ಎಲ್ಲ ಮುಗಿಸಿ ಮಕ್ಳಿಗೂ ಕೂಡ ಜಾಂಗೀರ್ ತಂದಿದ್ದಾರಂತೆ ಸ್ವೀಟು. ಹಂಗಾಗಿ ಅಡುಗೆ ಮಾಡಿರಲಿಲ್ಲ, ಹಂಗಾಗಿ ಎಲ್ಲರಿಗೂ ನಾನು ಜಾಂಗೀರ್ ಕೊಟ್ಟು ಕಳಿಸ್ತಾರಂತೆ. ಹಂಗಾಗಿ ನನ್ನ ಮಗ ಬಂದುಬಿಟ್ಟು ಜಾಂಗೀರ್ ಅಂತ ಹೇಳಕ್ಕೆ ಬರ್ತಿರ್ಲಿಲ್ಲ, ಅದನ್ನ ಅದೆಲ್ಲ ಬೇರೆ ಸ್ವೀಟ್ ಹೆಸ್ರು ಹೇಳ್ತಿದ್ದ ಅವನು ಬಾಸು. ಹಾಗಾಗಿ ನಮ್ಮ ಸರ್ಗೆ ಗೊತ್ತಿರಲ್ಲವಲ್ಲ ಜಾಂಗೀರ್ ಅಂತ ಹೇಳಕ್ಕೆ ಬರಲ್ಲ. ಹಂಗಾಗಿ ಮಕ್ಳಿಗೆ ಯಾವ ಸ್ವೀಟು ಏನು ಅಂತ ಗೊತ್ತಾಗಲ್ಲ ಅಂತ ನಾನು ಹೇಳ್ತೀನಿ. ಹಾಗಾಗಿ ಇನ್ನು ನನ್ನ ಲಾಗ್ನು ಕೂಡ ನಾನು ಸ್ಕೂಲಿ ಅಂಗನವಾಡಿಯಿಂದ ಬಂದೆ, ನಾನು ಸ್ಕೂಲ್ದೆಲ್ಲ ಮುಗಿಸ್ಕೊಂಡು ಇನ್ನು ಆಚೆ ಬಂದೆ. ಇನ್ನು ಬನ್ನಿ, ನಮ್ಮ ಮನೆಗೆ ಬಂದಮೇಲೆ ಇವತ್ತು ಏನಿಲ್ಲ, ಫ್ರೀ ಇದೆ. ಅಲ್ಲಿ ಸ್ವಲ್ಪ ಕಾರ್ಯ ಇತ್ತು ಅಂತ ಹೇಳಿದ್ನಲ್ಲ, ಆ ಕಾರ್ಯದ ಹತ್ರ ಹೋಗ್ಬೇಕಿತ್ತು. ಹಾಗೇನೆ ಅಂಗನವಾಡಿಯಿಂದ ಬಂದು ಅಲ್ಲಿಗೆ ಕರ್ಕೊಂಡು ಹೋದೆ. ಅಲ್ಲಿ ಊಟ ಮುಗಿಸ್ಕೊಂಡು ಕೂಡ ಬಂದ್ವಿ ನಾವು ಹಂಗೇನೆ ಜೊತೆಲೇ.
ಒಳ್ಳೆ ಮಟನ್ ಊಟ ಮಾಡಿದರು, ಸೂಪರಾಗಿತ್ತು. ಹಂಗಾಗಿ ಊಟ ತಿಂದ್ಕೊಂಡು ಬಂದ್ವಿ ನಾವು ಎಲ್ಲರೂ. ಬಂದು ಸುಮಂತ್ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಅವ್ರು ಚುಂಚನಗಿರಿಗೆ ಹೋಗಿದ್ರು ಅವರು ಊಟಕ್ಕೆ ಅಂತ ಅಂದ್ಬಿಟ್ಟು, ಅವರು ದೇವ್ರ ಕಾರ್ಯ ಇತ್ತು ಅಂತ. ಇನ್ನು ನನ್ನ ಮಕ್ಕಳು ಕೂಡ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಯಾವ ರೀತಿ ಆಟ ಆಡ್ತಾ ಇದ್ದಾರೆ ಅಂದರೆ, ಒಳಗಡೆನೇ ಅವರ ಕಾಂಪೌಂಡ್ ಒಳಗಡೆನೇ ಆಟ ಆಡೋಕ್ಕೆ ಬಿಡಬೇಕು ನಾನು. ಯಾಕಪ್ಪ ಅಂದ್ರೆ ಆಚೆ ಬಿಡೋಕ್ಕಾಗಲ್ಲ ಅವ್ರನ್ನ, ಬಿಟ್ಟರೆ ರೋಡ್ ಹತ್ರ ಹೋಗಿ ನಿಂತ್ಕೋತಾರೆ ಅನ್ನೋದಕ್ಕೋಸ್ಕರ ಅವ್ರನ್ನ ಆಟ ಆಡೋಕ್ಕೆ ಬಿಟ್ಟಿಲ್ಲ ನಾನು. ಅವ್ನು ಡ್ಯಾನ್ಸ್ ಕೂಡ ಇನ್ನೂ ಹೇಳ್ತಾ ಇದ್ದಾನೆ ಅವನು. ಅವನಿಗೆ ಡ್ಯಾನ್ಸ್ ಕೂಡ ಅವನು ಬಿಡಲ್ಲ. ಅವನು ನೈಟ್ ಮಲ್ಕೋಬೇಕಾದ್ರೆ ಡ್ಯಾನ್ಸ್ ಆಡುತ್ತೀನಿ, ಸಾಂಗ್ ಹಾಕಿ ಅಂತಂತ ಕೇಳ್ಕೊತಾನೆ ಅವನು. ಹಾಗೆಯೇ ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲದಕ್ಕಿಂತ ಮುಂಚೆ ಫಸ್ಟ್ ಯೂಟ್ಯೂಬ್ಗೆ ಲಾಗಿನ್ ಆಗಿ ಅಂತ ಹೇಳ್ತೀನಿ ನಾನು. ಅಷ್ಟು ಹೇಳೋಕೆ ಖುಷಿ ಪಡ್ತೀನಿ ನಾನು. ಯಾಕಪ್ಪ ಅಂದರೆ ಮೊದಲಿಗೋಲ್ಸರ್ ಪರವಾಗಿಲ್ಲ ಅಂತ. ಯಾಕಪ್ಪ ಅಂದರೆ ಇಲ್ಲ, ಸಬ್ಸ್ಕ್ರೈಬ್ ಬರ್ತಿದೆ ಒಂದೊಂದು, ಆದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬರಲಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿ ಮಂಡ್ಯದ ಹುಡುಗಿಗೆ ಅಂತ ಹೇಳ್ತೀನಿ. ಮಂಡ್ಯ ಹುಡುಗಿ ಅಂದಮೇಲೆ ನೀವೆಲ್ಲ ಸಪೋರ್ಟ್ ಮಾಡ್ಬೇಕಣ್ರಿ. ಮಂಡ್ಯ ನಾಡು ನಮ್ಮ ಸಕ್ಕರೆ ನಾಡು ಹುಡುಗಿರಿಗೆ ಸಪೋರ್ಟ್ ಮಾಡ್ಬೇಕು ತಾನೆ. ಇನ್ನು ಅಲ್ಲಿನ ಮಂದಿ ಸುಮಂತ್ ಅವರು ಬಂದರು. ಎಳ್ನೀರು ಕೆಚ್ಚಿದ್ರಲ್ಲ, ಎಳ್ನೀರು ಕೊಡೋಕ್ಕಾಗಲಿಲ್ಲ ಅಂತಂದ್ಬಿಟ್ಟು ಗಂಜಿ ತಿನ್ನಿ ಅಂತ ಬಿಟ್ಟರೆ ನನ್ನ ಮಕ್ಕಳು ನನಗೂ ಕೊಡ್ತಿಲ್ಲ. ಇನ್ನು ಅವರೆಲ್ಲ ತಿನ್ಕೋತಾ ಇದ್ದಾರೆ, ಅವ್ರು ತಿನ್ನಲಿ ಅಂತ ನಾನು ಸುಮ್ಮನಾಗಿದ್ದೀನಿ. ಆದರೆ ಚಳಿ ಟೈಮಿಗೆ ಕೊಡಬಾರ್ದು, ಆದರೆ ಇದು ವೀಟ್ ಇರೋದ್ರಿಂದ ಕೊಡ್ಬೋದು, ಏನಾಗಲ್ಲ ಅಂತ ಅಂದ್ಬಿಟ್ಟು ಹೇಳ್ತೀನಿ ನಾನು. ಅದು ನಮ್ಮ ಗದ್ದೆದೆ, ಅದರಿಂದ ಖುಷಿ ಖುಷಿಯಾಗಿ ನೋಡ್ತಿದ್ವಿ. ನಮ್ಮ ವೀಡಿಯೋ ನೋಡಿದವ್ರಿಗೆಲ್ಲ thank you friends.